ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಏನಾದರೂ
ಏ ತಡ್ರಿ ತಡ್ರಿಲ್ಲ ಒಂದಿಟ.
ಸರ್, ಬೆಳಗಾವಿ ಜಿಲ್ಲಾ ವಿಭಜನೆ ಈಗೇನಾದರೂ ಈ ಅಧಿವೇಶನದಲ್ಲಿ ಖುಷಿ ಸುದ್ದಿ ಸಿಗುತ್ತಾ ಸರ್ ಚಿಕ್ಕೋಡಿ?
ಇಲ್ಲ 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 ಇಲ್ಲ. ಚಿಕ್ಕಪುರ ಮಿಕ್ಸ್ ಆಗಿರ್ಲಿಲ್ಲ ಯಾರ
ಸರ್, ಏನು ಖುಷಿ ಸುದ್ದಿ ಸಿಗುತ್ತೆ ಸರ್ ಗೋಕಾಕ್ ಮತ್ತೆ ಚಿಕ್ಕೋಡಿ ಅವರಿಗೆ?
ಏನ್ ಇವತ್ತು ಕೇಳ್ತಿದಾರೆ ಎಲ್ಲಾರು ಡಿಮಾಂಡ್. ಓಕೆನಾ?
ಓಕೆ
ಹಾ, ಹೇಳಿ.
ಖುಷಿ ಸುದ್ದಿ ಸಿಗುತ್ತಾ ಸರ್ ಚಿಕ್ಕೋಡಿ ಹಾಗೂ ಗೋಕಾಕ್ ಜನರಿಗೆ?
ನಾವು ನಮ್ಮ ಸರ್ಕಾರ ಬಂದ ಮೇಲಿಂದ ನಾವು ಆ ಕಡೆ ಹೇಳ್ತಾ ಇದೀವಿ ಎಲ್ಲಾರು. ಈಗ ಸರ್ಕಾರ ಅಂತಿಮವಾಗಿ ನಿರ್ಧಾರ ಮಾಡ್ತಾರೆ. ಶಾಸಕರಂದು ಮಾಡ್ತಾರೆ ಅಭಿಪ್ರಾಯ. ಈಗ ಇವತ್ತು ಕೂಡ ಗೋಕಾಕ ಜಿಲ್ಲಾ ವಿಭಜನೆ ಬರ್ತಾ ಇದ್ದಾರೆ. ವಿಧಾನದಲ್ಲಿ ಬಂದು ಸಿ ಎಂ ಬೆಂಗಳೂರಾಗ ಹೇಳಿದ್ರು, ಎಲ್ಲ ಶಾಸಕರು ಒಂದ್ಸಾರಿ ಕರೆದು ನಾನು ಡಿಸ್ಕಷನ್ ಮಾಡ್ತೀನಿ. ಬಹುಶಃ ಯಾವ್ದಾದ್ರು ಸಿಗ್ತದೆ ಮಾತಾಡ್ತಾರೆ. ಮಾತಾಡಿದಾಗ ಏನಾಗುತ್ತೆ ಅಂದ್ಬಿಟ್ಟು ನೋಡೋಣ.
ಸರ್, ಪ್ರಮುಖವಾಗಿ ಅಧಿಕಾರ ಹಂಚಿಕೆ ಬಗ್ಗೆ ಯಾರೂ ಕೂಡ ಮಾತಾಡಬಾರ್ದು ಅಂತ ಹೈಕಮಾಂಡ್ ಹೇಳಿರುವಂಥದ್ದು ಸರ್. ಅದ್ರ ಹೊರತಾಗಿಯೂ ಯತೀಂದ್ರ ಯತೀಂದ್ರ ಅವರು ಮಾತಾಡಿ ನಮ್ಮ ತಂದೆಯವರೇ ಸಿಎಂ ಆಗಿ ಮುಂದುವರಿತಾರೆ ಅಂತ ಹೇಳಿರುವಂಥದ್ದು ಸರ್. ಅದಕ್ಕೆ ಸಾಕಷ್ಟು ಶಾಸಕರು ಏನು ಡಿ ಕೆ ಪರವಾಗಿರುವಂತಹ ಶಾಸಕರು ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್. ನಮಗೆ ನೋಟಿಸ್ ಕೊಟ್ಟಿದ್ದಾರೆ, ಇವ್ರಿಗೂ ನೋಟಿಸ್ ಕೊಡ್ತಾರ ಅನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ
ಯಾರು ನೋಟಿಸ್ ಕೊಡೋ ಪ್ರಶ್ನೆ ಇಲ್ಲ. ಈಗ ಅದು ಮುಗಿದೋದ ಅಧ್ಯಾಯ. ಈಗ ಯಾರೇನ ಮಾತಾಡೋ ಅದು ಮ್ಯಾಟ್ರು ಸೀಸ್ ಆಗಿದೆ, ಇವತ್ತು ಸೀಸ್ ಆಗಿದೆ. ಅದು ಅದು ಹೈಕಮಾಂಡ್ ಅಂಗಳದಲ್ಲಿ ಇದೆ ಅದು.
ಸರ್.
ಈಗ ನಾವು ಯಾರು ಮಾತಾಡ್ತಾರೆ ಅದು ಅಂತ ಅದಕ್ಕೆ ಅದು
ಇಲ್ಲ, ಮುಗಿದ ಮುಗಿದ ಹೋದ ಅಧ್ಯಾಯದ ಪೇಜನ್ನ ಪುನಃ ತಿರುಗಿ ಹಾಕಿದ್ದಾರೆ ಯತೀಂದ್ರ ಅವರು.
ಜನವರಿ ನಂತರ
ಅದು ಮತ್ತಷ್ಟು ಚರ್ಚೆಗೆ.
ಅದೇ ಅದ ಅದಕ್ಕೆ ಇಲ್ಲಿ ನಾ ಯಾರು ಮಾತಾಡೋದಕ್ಕೆ ಅಂತ ಮಾತು ಇಲ್ಲ. ಅದು ಅಂತಿಮ ಅಂತ ತೀರ್ಮಾನ ಡೆಲ್ಲಿಯಲ್ಲಿ.
ಸರ್, ಇವತ್ತೊಂದು ನಾಲ್ಕೈದು ಜನ ಶಾಸಕರು ಜನವರಿ ನಂತರ ಸಿಎಂ ಬದಲಾವಣೆ ಆಗುತ್ತೆ ಅಂತ ಮತ್ತೆ ಹೇಳಿಕೆ ನೀಡಿರುವಂತ
ಇಲ್ಲ, ಅದನ್ನ ಹೇಳಕ್ಕಾಗಲ್ಲ. ಈಗ ಹೇಳುವಂತ ಅದು ಈಗ ಆ ಥರ ಅವಶ್ಯಕತೆ ಕೂಡ ಇಲ್ಲ ಅದಕ್ಕೆ.
ಸರ್. ತಾವು ಡಿ ಕೆ she ಅವ್ರ ಜೊತೆಗೆ ಚರ್ಚೆ ಮಾಡಿದ್ರಿ ಸರ್, ರಹಸ್ಯವಾಗಿ ಸಭೆ ಮಾಡಿದ್ರಿ, ಏನು
ರಹಸ್ಯ ಇಲ್ಲ, ರಹಸ್ಯ ಇಲ್ಲ, ಓಪನ್ ಆಗಿದೆ. ರಹಸ್ಯ ಮಾಡೋಂಥದ್ದು ಏನಂತ ಇಲ್ಲ, ಓಪನ್ ಆಗಿ ಮಾಡಿದ್ವಿ, ಓಪನ್ ಮಾಡಿದ್ವಿ.
ಸರ್, ಈಗ ಬೆಳಗಾವಿ ಜಿಲ್ಲೆ ವಿಭಜನೆ ವಿಚಾರವಾಗಿ ಕನ್ನಡ ಸಂಘಟನೆಗಳು ವಿಭಜನೆ ಮಾಡಬಾರ್ದು ಅನ್ನುವಂಥದ್ದಿದೆ. ಅವ್ರ ಜೊತೆ ಏನಾದ್ರು ಸಭೆ ಮಾಡ್ತೀರಾ?
ಅದನ್ನ ಅವರು ಸಿ ಎಂ ಅವ್ರು ಅವ್ರ ಮೀಟಿಂಗ್ ಮಾಡ್ಬೇಕು, ಅವ್ರ ತಮ್ಮ ಅಭಿಪ್ರಾಯ ಅವ್ರಿಗೆ ಹೇಳ್ಬೇಕು. ಅವ್ರೇನ್ ಅಂತಿಮ ನಿರ್ಧಾರ ಏನ್ ಮಾಡ್ತಾರೆ
ಸರ್, ಈಗ ಸಿಎಂ ಡಿ ಸಿ ಎಂ ವಿಚಾರ ಈಗ ಅಧಿವೇಶನದವರೆಗೂ ತಾತ್ಕಾಲಿಕ ಬ್ರೇಕ್ ಮಾತ್ರ ಸರ್, ಮತ್ತೆ ಮುಂದೆ.
ಇಲ್ಲ ಅಂದ್ರೆ ಹೇಳಲ್ಲ ಅದು ಸಹ ನಾವು ತಪ್ಪು ಇಲ್ಲ ಅದು ಈಗ ಈಗ ಸದ್ಯಕ್ಕಂತ ಸದ್ಯಕ್ಕೆ ಇಲ್ಲ, ಇಲ್ಲಿ ಕ್ಲೋಸ್.
ಸರ್, ಈಗ ತಾವು ಕೆ ಪಿ ಸಿ ಸಿ ಅಧ್ಯಕ್ಷರು ಯಾವಾಗ ಆಗ್ತಾರೆ?
ಅದಕ್ಕೆ ಹೇಳಿದ್ರಲ್ಲ, ಯಾವುದೂ ಈಗಿಲ್ಲ. ಚರ್ಚೆ ಬಂದಾಗ ನೋಡೋದ್ರ ಬಗ್ಗೆ ಹೇಳಿ, ಚರ್ಚೆ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
Okay okay sir. ಬಂದು ಕರೆಕ್ಟ್ ಶಾರ್ಟ್ ಹೊಡ್ಕೊಂಡು ಲೈವ್ ತೊಗೊಂಡು ಬಂದ್ಬಿಡ್ತಾ. ಭಯ ನಮಸ್ತೆ. ನಮ್ಗೆ ತಿರಾಗ ಮೊಬೈಲ್ ನೋಡಿನ ಪ್ರಶ್ನೆ ಕೇಳುವ ನೋಡು ಅನ್ಸಾಯ್ತು. ನಾವು ಮೊದಲ ಹೊಸಗಡೆ ಕೇಳ್ತಾರೆ. ಕೇಳ್ತಾವ.